Welcome to Forest and Nature TV. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
ಭೂಮಿಯ ಮೇಲೆ 3000ಕ್ಕೂ ಹೆಚ್ಚು ಜಾತಿಯ ಹಾವುಗಳಿವೆ ಎಂದು ಸಂಶೋಧಕರು ಅಂದಾಜಿಸಿದ್ದಾರೆ. ಇವುಗಳಲ್ಲಿ ಕೆಲವು ಹೆಚ್ಚು ವಿಷಕಾರಿ ಹಾಗೂ ನೋಡಲು ವಿಭಿನ್ನವಾಗಿವೆ. ಕೆಲವು ದಿನಗಳ ಹಿಂದೆ ಕೆಂಪು, ಬಿಳಿ ಬಣ್ಣದ ಹಾವು ಕಾಣಿಸಿಕೊಂಡಿರುವ ವಿಡಿಯೋ ನೋಡಿದ್ದೇವೆ. ಈ ಪಟ್ಟಿಗೆ ಅಪರೂಪದ ಚಿನ್ನದ ಬಣ್ಣದ ಹಾವಿನ ವಿಡಿಯೋ ಕೂಡ ಸೇರ್ಪಡೆಯಾಗಿದೆ. ವಿಡಿಯೋದಲ್ಲಿ ಗೋಲ್ಡನ್ ಕಲರ್ನಲ್ಲಿ 6 ಅಡಿಯ ಹಾವೊಂದು ರಸ್ತೆ ದಾಟಿದೆ. ಹಾವನ್ನು ನೋಡಿದ ಸ್ಥಳೀಯರು ಅಚ್ಚರಿಗೊಂಡಿದ್ದು ಕೂಡಲೇ ಅದನ್ನು ವಿಡಿಯೋ ಮಾಡಿಕೊಂಡಿದ್ದಾರೆ. ಅವರು ನೋಡುತ್ತಿರುವಾಗಲೇ ಹಾವು ರಸ್ತೆಯ ಇನ್ನೊಂದು ಬದಿಯ ಹುಲ್ಲಿಗೆ ಹೋಗಿದೆ. ಈ ವಿಡಿಯೋ ಕ್ಲಿಪ್ಗಳನ್ನು ಟ್ವೀಟ್ ಮಾಡಲಾಗಿದೆ. ಇದು ನಿಜವಾದ ವಿಡಿಯೋವೋ ಅಥವಾ ನಕಲಿ ವಿಡಿಯೋವೋ ಗೊತ್ತಿಲ್ಲ, ಹಾವಿನ ಜಾತಿ ತಿಳಿದಿಲ್ಲ. ಈ ಟ್ವೀಟ್ ಅದರ ಬಣ್ಣದಿಂದಾಗಿ ವೈರಲ್ ಆಗಿದೆ. ಇದಕ್ಕೆ ಸಾಕಷ್ಟು ಮಂದಿ ಕಾಮೆಂಟ್ ಮಾಡುತ್ತಿದ್ದಾರೆ. ಇದು ರಿಯಾಲಾ ಫೆಕ ಬಿ ದೀಪದಿಂದಾಗಿ ಅದು ಹೊಳೆಯುತ್ತಿದೆ ಎಂದು ನೆಟ್ಟಿಗರು ಪ್ರತಿಕ್ರಿಯಿಸಿದ್ದಾರೆ. ಮತ್ತೊಬ್ಬ ಬಳಕೆದಾರರು ಇದು ಚಿನ್ನದ ಹಾವೇ ಅಥವಾ ಹೊಳೆಯುವ ಹಾವೇ ಎಂದು ಕೇಳಿದ್ದಾರೆ. ಹಾವುಗಳನ್ನು ಕಂಡರೆ ಹಲವರು ಹೆದರಿ ಓಡಿ ಹೋಗುತ್ತಾರೆ. ಯಾಕೆಂದರೆ ಹಾವು ವಿಷಕಾರಿ, ಕಚ್ಚಿದರೆ ಮಾರಣಾಂತಿಕವಾಗುತ್ತದೆ. ಸಕಾಲದಲ್ಲಿ ಚಿಕಿತ್ಸೆ ದೊರೆಯದಿದ್ದರೆ ಪ್ರಾಣಹಾನಿಯಾಗುತ್ತದೆ. ಈ ರೀತಿಯ ಬಿಳಿ, ಕೆಂಪು ಹಾಗೂ ಬಂಗಾರ ಬಣ್ಣದ ನಾಗರಹಾವುಗಳು ಅಪರೂಪಕ್ಕೆ ಕಾಣಸಿಗುತ್ತವೆ. ಅವು ಹೆಚ್ಚಾಗಿ ಅರಣ್ಯ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಭೂಮಿಯ ಮೇಲೆ ಹಾವು ಭೂಮಿಯ ಮೇಲಿನ ಅತ್ಯಂತ ಅಪಾಯಕಾರಿ ಮತ್ತು ವಿಷಕಾರಿ ಜೀವಿ ಎಂದು ಪರಿಗಣಿಸಲಾಗಿದೆ. ಈ ವಿಷಕಾರಿ ಹಾವನ್ನು ನೋಡಿದರೆ ಅನೇಕ ಜನರು ಭಯಭೀತರಾಗುತ್ತಾರೆ. ಆದರೆ ಇಲ್ಲೊಂದು ಕಡೆ ಹುಡುಗಿಯರು ಸೌಂದರ್ಯ ಮತ್ತು ಆರೋಗ್ಯಕ್ಕಾಗಿ ಈ ವಿಷಕಾರಿ ಹಾವಿನ ರಕ್ತವನ್ನು ಕುಡಿಯುತ್ತಾರಂತೆ. ಇಂಡೋನೇಷಿಯನ್ನರು ಹಾವಿನ ರಕ್ತವನ್ನು ಕುಡಿಯುತ್ತಾರೆ. ದೇಹವನ್ನು ಫಿಟ್ ಆಗಿಡಲು ಮತ್ತು ಸುಂದರ ತ್ವಚೆ ಪಡೆಯಲು ಈ ದೇಶದ ಜನರು ಹಾವಿನ ರಕ್ತವನ್ನು ಕುಡಿಯುತ್ತಾರೆ. ಹಾವಿನ ರಕ್ತ ಕುಡಿಯಲು ಮಾರುಕಟ್ಟೆಯಲ್ಲಿ ಜನಜಂಗುಳಿಯೇ ನೆರೆದಿರುತ್ತದಂತೆ. ಇಂಡೋನೇಷ್ಯಾದ ರಾಜಧಾನಿ ಜಕಾರ್ತದಲ್ಲಿ ಹಾವಿನ ರಕ್ತ ಕುಡಿಯುವುದು ಬಹಳ ಸಾಮಾನ್ಯ. ಹಾವಿನ ರಕ್ತವನ್ನು ಮಾರುವ ಅಂಗಡಿಗಳು ಇಲ್ಲಿ ಎಲ್ಲೆಂದರಲ್ಲಿ ಕಂಡುಬರುತ್ತವೆ. ಇಲ್ಲಿನ ಜನರು ಬಹಳ ಸಂತೋಷದಿಂದ ಹಾವಿನ ರಕ್ತವನ್ನು ಕುಡಿಯುತ್ತಾರೆ. ಜಕಾರ್ತದಲ್ಲಿ ಹಾವಿನ ರಕ್ತಕ್ಕೆ ಭಾರೀ ಬೇಡಿಕೆಯಿದೆ. ಇದರಿಂದಾಗಿ ಇಲ್ಲಿ ಪ್ರತಿದಿನ ಸಾವಿರಾರು ಹಾವುಗಳನ್ನು ಕತ್ತರಿಸಲಾಗುತ್ತದೆ. ಹಾವಿನ ರಕ್ತವನ್ನು ಕುಡಿದ ಬಳಿಕ 3-4 ಗಂಟೆಗಳ ಕಾಲ ಚಹಾ ಅಥವಾ ಕಾಫಿ ಕುಡಿಯಬಾರದು. ಇದರಿಂದ ರಕ್ತವು ದೇಹಕ್ಕೆ ಪ್ರವೇಶಿಸಿ ತನ್ನ ಕೆಲಸವನ್ನು ಮಾಡುತ್ತದೆ. ಈ ಅಂಗಡಿಗಳಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಹಾವಿನ ರಕ್ತ ಕುಡಿಯಲು ಜನಜಂಗುಳಿ ನೆರೆದಿರುತ್ತದೆ.
ಈ ದೇಶದ ಜನರು ಆರೋಗ್ಯವಾಗಿರಲು ಹಾವಿನ ರಕ್ತವನ್ನು ಕುಡಿಯುತ್ತಾರೆ. ಮಹಿಳೆಯರು ತಮ್ಮ ಸೌಂದರ್ಯವನ್ನು ಹೆಚ್ಚಿಸಲು ಹಾವಿನ ರಕ್ತವನ್ನು ಕುಡಿಯುತ್ತಾರೆ. ಹಾವಿನ ರಕ್ತವನ್ನು ಕುಡಿಯುವುದರಿಂದ ಚರ್ಮವು ಹೊಳೆಯುತ್ತದೆ ಮತ್ತು ದೇಹವು ಆರೋಗ್ಯಕರವಾಗಿರುತ್ತದೆ ಎಂಬುದು ಈ ಜನರ ನಂಬಿಕೆಯಾಗಿದೆ. ಇಂಡೋನೇಷ್ಯಾದಲ್ಲಿ ಹಾವಿನ ರಕ್ತವನ್ನು ಕುಡಿಯುವ ಸಂಪ್ರದಾಯವು ಬಹಳ ಹಳೆಯದು. ಇಲ್ಲಿ ಹಾವುಗಳನ್ನು ತಿನ್ನುತ್ತಾರೆ. ಇಲ್ಲಿನ ಜನರು ಹಾವುಗಳನ್ನು ನಿಂಬೆ ಹುಲ್ಲಿನೊಂದಿಗೆ ಕುದಿಸಿ ಅಥವಾ ಹುರಿದು ತಿನ್ನುತ್ತಾರೆ. ಹಾವಿನ ರಕ್ತವನ್ನು ಅಕ್ಕಿ ವೈನ್ನೊಂದಿಗೆ ಬೆರೆಸಿ ಸೇವಿಸುತ್ತಾರೆ. ಹಾವಿನ ದ್ವೇಷ 12 ವರುಷ ಎಂಬ ಮಾತನ್ನು ಕೇಳಿರುತ್ತೀರಿ. ತನಗೆ ತೊಂದರೆ ಕೊಟ್ಟವರ ವಿರುದ್ಧ ಹಾವು ಸೇಡು ತೀರಿಸಿಕೊಳ್ಳುತ್ತಾ ಅಂತಾರೆ. ಟಿವಿ ಧಾರಾವಾಹಿ ಹಾಗೂ ಸಿನಿಮಾಗಳಲ್ಲಿಯೂ ನಾವಿದನ್ನು ನೋಡಿದ್ದೇವೆ. ಆದರೆ ಇದು ಎಷ್ಟರ ಮಟ್ಟಿಗೆ ನಿಜ ಎಂಬುದು ಇನ್ನೂ ತಿಳಿದಿಲ್ಲ. ಕೆಲವು ಈ ಪ್ರಕರಣಗಳಲ್ಲಿ ಇದು ನಿಜವಾಗಿದ್ದರೂ ವೈಜ್ಞಾನಿಕ ಕಾರಣವೇ ಬೇರೆ ಇದೆ. ವಿಜ್ಞಾನದ ಪ್ರಕಾರ ಯಾವುದೇ ಹಾವುಗಳು ದ್ವೇಷ ಸಾಧಿಸುವುದಿಲ್ಲ ಮತ್ತು ಪ್ರತೀಕಾರ ತೀರಿಸಿಕೊಳ್ಳುವುದಿಲ್ಲ. ವಾಸ್ತವವಾಗಿ ಹಾವುಗಳು ಮನುಷ್ಯರಿಗೆ ತುಂಬಾ ಹೆದರುತ್ತವೆ. ಹೀಗಾಗಿ ಮನುಷ್ಯರಿಂದ ಸದಾ ದೂರವಿರಲು ಬಯಸುತ್ತವೆ. ಹಾವುಗಳು ಕೆಲವೊಮ್ಮೆ ತಮ್ಮ ದಾರಿಯಲ್ಲಿ ಅವಿತುಕೊಳ್ಳುವ ಮೂಲಕ ಮತ್ತು ದಾಳಿ ಮಾಡುವ ಮೂಲಕ ತಮ್ಮನ್ನು ರಕ್ಷಿಸಿಕೊಳ್ಳಲು ಪ್ರಯತ್ನಿಸುತ್ತವೆ. ಗಂಡು ಅಥವಾ ಹೆಣ್ಣು ನಾಗರ ಹಾವನ್ನು ಕೊಂದಾಗ ಸಂಗಾತಿ ಹಾವು ಆ ಪ್ರದೇಶವನ್ನು ಸುತ್ತುತ್ತಾ ಇರುತ್ತದೆ. ಪದೇ ಪದೇ ಹಾವನ್ನು ಆ ಸ್ಥಳದಲ್ಲಿ ನೋಡುವುದರಿಂದ ನೋಡುಗರಿಗೆ ಹಾವು ಸೇಡು ತೀರಿಸಿಕೊಳ್ಳಲು ಪ್ರಯತ್ನಿಸುತ್ತಿದೆ ಅನಿಸುತ್ತಿದೆ. ವಾಸ್ತವವಾಗಿ ಹಾವಿನ ಜನನಾಂಗಗಳ ಬಳಿ ಇರುವ ಗ್ರಂಥಿಯು ಅವುಗಳನ್ನು ಕೊಲ್ಲುವಾಗ ಹಲವಾರು ಬಾರಿ ಸ್ಫೋಟಗೊಳ್ಳುತ್ತದೆ. ಇದರಿಂದ ಸುಗಂಧವೂ ಬಿಡುಗಡೆಯಾಗುತ್ತದೆ. ವಾಸನೆಯು ಇತರ ಹಾವುಗಳನ್ನು ಆಕರ್ಷಿಸುತ್ತದೆ. ಇದರಿಂದಾಗಿ ಹಾವು ಸತ್ತ ನಂತರ ಹೆಣ್ಣು ಹಾವುಗಳು ಈ ಪ್ರದೇಶದಲ್ಲಿ ಹೆಚ್ಚಾಗಿ ಓಡಾಡುತ್ತವೆ. ಈ ಗ್ರಂಥಿಯಿಂದ ಹೊರಸೂಸುವ ಪರಿಮಳ ಹೆಣ್ಣು ಹಾವುಗಳಿಗೆ ಹೆಚ್ಚು ಆಕರ್ಷಕವಾಗಿದೆ. ಆದರೆ ಅದನ್ನು ಕೊಂದವನ ಮೇಲೆ ಸೇಡು ತೀರಿಸಿಕೊಳ್ಳಲು ಇನ್ನೊಂದು ಹಾವು ಬಂದಿದೆ ಎಂದು ಗ್ರಾಮಸ್ಥರು ಸಹಜವಾಗಿ ನಂಬಿದ್ದಾರೆ. ಆದರೆ ಹಾವುಗಳು ದೀರ್ಘಕಾಲದವರೆಗೆ ಏನನ್ನೂ ನೆನಪಿಟ್ಟುಕೊಳ್ಳುವುದಿಲ್ಲ. ಇತರ ಪ್ರಾಣಿಗಳಿಗೆ ಹೋಲಿಸಿದರೆ ಹಾವುಗಳು ಬಹಳ ಸೀಮಿತ ಸ್ಮರಣೆಯನ್ನು ಹೊಂದಿರುತ್ತವೆ. ಹೀಗಾಗಿ ಹಾವುಗಳು ಸೇಡು ತೀರಿಸಿಕೊಳ್ಳುವುದಕ್ಕೆ ಯಾವುದೇ ವೈಜ್ಞಾನಿಕ ಆಧಾರವಿಲ್ಲ. ಕೇವಲ ಪುರಾಣ ಮತ್ತು ಸಿನಿಮಾಗಳಲ್ಲಿ ಮಾತ್ರ ಇದನ್ನು ಬಿಂಬಿಸಲಾಗಿದೆ. ಹಾವಿನ ದ್ವೇಷ 12 ವರ್ಷ. ಹಾವುಗಳು ವಿಶ್ವದ ಅತ್ಯಂತ ಅಪಾಯಕಾರಿ ಜೀವಿಗಳಲ್ಲಿ ಒಂದಾಗಿದೆ. ಹಾವಿನ ಹೆಸರು ಹೇಳಿದರೆ ಭಯ ಹುಟ್ಟುತ್ತದೆ. ಆದರೆ ಹಾವಿನ ವಿಷವು ಅನೇಕ ಮಾರಣಾಂತಿಕ ಕಾಯಿಲೆಗಳಿಗೆ ಪ್ರತಿವಿಷವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಚೀನಿಯರು ನಂಬುತ್ತಾರೆ. ಹಾವುಗಳಿಗೆ ಹಾಲು, ಮೊಟ್ಟೆ ಮಾತ್ರ ಆಹಾರವಲ್ಲ, ಇದು ಇತರ ಕೀಟಗಳನ್ನು ತಿನ್ನುತ್ತದೆ. ಹಾವಿಗೆ ಕಿವಿಯಿಲ್ಲ. ಹಾವುಗಳು ಸಣ್ಣ ನೆನಪುಗಳನ್ನು ಹೊಂದಿರುತ್ತವೆ. ಹಾಗೆಯೇ ಹಾವು ಕಾಲಕಾಲಕ್ಕೆ ನಾಲಿಗೆಯನ್ನು ಚಾಚುವುದನ್ನು ನೀವು ನೋಡಿರಬಹುದು. ಆದರೆ ಅದು ಏಕೆ ಎಂದು ಅನೇಕರಿಗೆ ತಿಳಿದಿಲ್ಲ. ಹಾವುಗಳಿಗೆ ಕಿವಿ ಇಲ್ಲ ಎಂದು ಕೆಲವರು ಹೇಳುತ್ತಾರೆ. ಇದು ವಾಸನೆ ಅಥವಾ ನೆಲದ ಮೇಲಿನ ಚಲನೆಯಿಂದ ಅನೇಕ ವಿಷಯಗಳನ್ನು ಗ್ರಹಿಸುತ್ತದೆ. ಹಾವುಗಳು ಒಳಗಿನ ಕಿವಿಗಳನ್ನು ಹೊಂದಿರುತ್ತವೆ. ಅದರ ಮೂಲಕ ಅವುಗಳು ಎಲ್ಲವನ್ನೂ ಕೇಳಬಹುದು.
ಆದರೆ ಹಾವುಗಳು ತಮ್ಮ ಒಳಗಿನ ಕಿವಿಯ ಕಾರಣದಿಂದಾಗಿ ಶ್ರವಣ ಅಷ್ಟೊಂದು ಶಕ್ತಿಯನ್ನು ಹೊಂದಿರುವುದಿಲ್ಲ. ವಾಸ್ತವವಾಗಿ ತಮ್ಮ ದೇಹದಲ್ಲಿ ಸಣ್ಣ ಮೂಳೆಯನ್ನು ಹೊಂದಿರುತ್ತವೆ, ಅದು ಅವುಗಳ ದವಡೆಯ ಮೂಳೆ ಮತ್ತು ಒಳಗಿನ ಕಿವಿ ಕಾಲುವೆಗೆ ಸಂಪರ್ಕಿಸುತ್ತದೆ. ಹಾವುಗಳು ತಮ್ಮ ದೇಹದ ಮೂಲಕ ಈ ಶಬ್ದವನ್ನು ಗುರುತಿಸುತ್ತವೆ ಅಥವಾ ನಿರೀಕ್ಷಿಸುತ್ತವೆ. ಹಾವುಗಳ ಆಂತರಿಕ ರಚನೆಯು ಮಾನವರಂತೆಯೇ ಇರುತ್ತದೆ. ವಾಸ್ತವವಾಗಿ ಹಾವು ತನ್ನ ನಾಲಿಗೆಯಿಂದ ವಾಸನೆ ಕಂಡುಕೊಳ್ಳುತ್ತದೆ. ಆದ್ದರಿಂದ ನಾಲಿಗೆಯನ್ನು ಹೊರಹಾಕುತ್ತಿರುತ್ತದೆ. ಇದು ತನ್ನ ಸುತ್ತಲಿನ ಪ್ರಾಣಿಗಳನ್ನು ಸಹ ನಿರ್ಣಯಿಸುತ್ತದೆ. ಹಾವುಗಳು ಭೂಮಿಯ ಮೇಲಿನ ಮಾರಣಾಂತಿಕ ಜೀವಿಗಳಲ್ಲಿ ಒಂದಾಗಿದೆ. ಇದಕ್ಕೆ ಸಮಸ್ಯೆ ಮಾಡಿದ್ರೆ ಕಚ್ಚುತ್ತದೆ. ಪ್ರಪಂಚದಾದ್ಯಂತ ಸುಮಾರು 2,500ರಿಂದ 3,000 ಜಾತಿಯ ಹಾವುಗಳು ಕಂಡುಬರುತ್ತವೆ. ಹಾವುಗಳು ತಮ್ಮದೇ ಜಾತಿಯ ವಿಷಕಾರಿ ಹಾವುಗಳ ವಿಷದಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಬಲ್ಲವು. ಇದು ಆ ವಿಷಕ್ಕೆ ಪ್ರತಿರಕ್ಷೆಯ ಕಾರಣದಿಂದಾಗಿರಬಹುದು. ಒಂದೇ ಜಾತಿಯ ಹಾವುಗಳಲ್ಲಿ ಇಂತಹ ಕಾದಾಟಗಳು ಮತ್ತು ಕಡಿತಗಳು ಸಾಮಾನ್ಯವಾಗಿದೆ. ಆದರೆ ಅವರು ಸಾಯುವುದಿಲ್ಲ. ಆದರೆ ಬೇರೆ ಜಾತಿಯ ವಿಷಕಾರಿ ಹಾವು ಕಚ್ಚಿದರೆ ಪರಿಣಾಮ ಖಚಿತ. ಸಾವಿನ ಅಪಾಯವಿದೆ. ಆದರೆ ಒಂದು ಜಾತಿಯ ಹಾವು ಮತ್ತೊಂದು ಜಾತಿಯೊಂದಿಗೆ ಕಾದಾಡುತ್ತದೆ ಮತ್ತು ಪರಸ್ಪರ ಕಚ್ಚಿದಾಗ ಎರಡೂ ಸಾಯುತ್ತವೆ ಎಂದು ತಜ್ಞರು ಹೇಳುತ್ತಾರೆ. ಎರಡು ರೀತಿಯ ವಿಷಪೂರಿತ ಹಾವುಗಳು ಪರಸ್ಪರ ಕಚ್ಚಿದಾಗ ಎರಡೂ ವಿಷವನ್ನು ಬಿಡುಗಡೆ ಮಾಡುತ್ತವೆ. ಇದು ಇಬ್ಬರಿಗೂ ಬಹಳ ಮಾರಕ. ಅವರು ಸಾಯುವ ಸಾಧ್ಯತೆ ಇದೆ. ಹಾವುಗಳು ವಿಶ್ವದ.